Audio Jungle.
ನಮ್ಮ ಸುದ್ದಿವಾಹಿನಿಯಾದ ಟಿವಿ ಫೋರ್ಟಿ ಸಿಕ್ಸ್ ಫಲಶ್ರುತಿ. ಕೆಲವು ದಿನಗಳ ಹಿಂದೆ ಅರಳಿ ಸುತ್ತಮುತ್ತ ರಸ್ತೆ ಬದಿಯ ಎಲ್ಲಂದರಲ್ಲಿ ಬಿಸಾಕಲಾಗಿದ್ದ ಚಾಕ್ಲೇಟ್ ಜಿಲ್ಲೆಯಲ್ಲಿ ಸಂಶಯ ಸೃಷ್ಟಿಸಿತ್ತು. ಇದೀಗ ಚಾಕ್ಲೇಟ್ ಕಂಪನಿಯ ಮಾಲೀಕರೇ ಚಾಕ್ಲೇಟ್ ಎಲ್ಲವೂ ನಮ್ಮದೇ, ಆದರೆ ಇವುಗಳನ್ನು ಬಿಸಾಡಿದ್ದು ಯಾರು ಎಂಬುದರ ಬಗ್ಗೆ ತನಿಖೆಗೆ ಆಗ್ರಹಿಸುವುದಾಗಿ ಕಂಪನಿಯ ಏಜೆನ್ಸಿಯವರು ತಿಳಿಸಿದ್ದಾರೆ.
ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಅರಳಿ ಪಟ್ಟಣದ ಮಲ್ಸಾವರ, ಸಕಲೇಶಪುರ ಹಾಗೂ ಉದಯವರ ರಸ್ತೆಯ ವಿವಿಧ ಸ್ಥಳಗಳಲ್ಲಿ ಬಿಸಾಡುತ್ತಿದ್ದ ವಿವಿಧ ಬಗೆಯ ಚಾಕ್ಲೇಟ್ಗಳು ರಸ್ತೆಯಲ್ಲಿ ತಿರುಗಾಡುತ್ತಿದ್ದ ತೋಟದ ಕೂಲಿ ಕಾರ್ಮಿಕರಿಗೆ ಸಿಕ್ಕಿದ್ದು ಸಂಶಯ ಸೃಷ್ಟಿಯಾಗಿ ವಿಷಯ ಹೊರಬೀಳುತ್ತಿದ್ದಂತೆ ಸಾರ್ವಜನಿಕ ವಲಯದಲ್ಲಿಯೂ ಸಹ ಹೆಚ್ಚಿನ ಆತಂಕ ಮೂಡಿತ್ತು. ಈ ಬಗ್ಗೆ ಸುದ್ದಿ ಮಾಧ್ಯಮಗಳಲ್ಲಿ ವ್ಯಾಪಕ ಪ್ರಸಾರವಾಗುತ್ತಿದ್ದಂತೆ ಎಚ್ಚೆತ್ತ ಚಾಕ್ಲೇಟ್ ಕಂಪನಿಯ ಸಿಬ್ಬಂದಿ ವರ್ಗದವರು ಸ್ಥಳಕ್ಕೆ ಆಗಮಿಸಿ ಖುದ್ದು ಪರಿಶೀಲನೆ ನಡೆಸಿದ್ದಾರೆ. ಈ ವೇಳೆ ವಿವಿಧ ಸ್ಥಳಗಳಲ್ಲಿ ದೊರೆತಿರುವ ಎಲ್ಲ ಚಾಕ್ಲೇಟ್ ಹಾಗೂ ಚಾಕ್ಲೇಟ್ ಹೊದಿಕೆಯನ್ನು ಪರಿಶೀಲಿಸಿ ಎಲ್ಲವೂ ನಮ್ಮ ಬ್ರ್ಯಾಂಡ್ ಚಾಕ್ಲೇಟ್ಗಳೇ, ಆದರೆ ಬಿಸಾಡಲು ಮೂಲ ಕಾರಣವೇನೆಂದು ಗೊತ್ತಿಲ್ಲ ಎಂದು ಅನುಮಾನ ವ್ಯಕ್ತಪಡಿಸುತ್ತಾ ಮಾತನಾಡಿದ ಅವರು, ಕಳೆದೆರಡು ದಿನಗಳಿಂದ ಮಾಧ್ಯಮಗಳಲ್ಲಿ ವರದಿಯಾದ ಚಾಕ್ಲೇಟ್ಗಳನ್ನು ರಸ್ತೆ ಬದಿಯಲ್ಲಿ ಬಿಸಾಡಿರುವುದು ದೃಢವಾದದ್ದು, ಅವುಗಳೆಲ್ಲವೂ ನಮ್ಮ ಡೋಬಿ ಕಂಪನಿಯದಾಗಿದೆ. ಈ ನಮ್ಮ ಡೋಬಿ ಕಂಪನಿಯು ಚಾಕ್ಲೇಟ್ ಉತ್ಪನ್ನಗಳು ದೇಶ ವಿದೇಶಗಳಲ್ಲಿ ಹೆಚ್ಚೆಚ್ಚು ಮಾರಾಟವಾಗುತ್ತಿದ್ದು ಇದೀಗ ನಮ್ಮ ಜಿಲ್ಲೆಯಲ್ಲೂ ಸಹ ಉತ್ತಮ ಮಾರುಕಟ್ಟೆ ದೊರೆತಿದೆ. ಆದರೆ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದದ್ದು ಕಳೆದ ಐದಾರು ತಿಂಗಳುಗಳಿಂದ ನಮ್ಮ ಹಾಸನ ಸೇರಿದಂತೆ ಚಿಕ್ಕಮಗಳೂರು, ಮೈಸೂರು, ಮಡಿಕೇರಿ ಹಾಗೂ ಇನ್ನಿತರ ಜಿಲ್ಲೆಗಳಿಗೆ ನಾನು ಕಂಪನಿಯ ಮಾರ್ಕೆಟಿಂಗ್ ವ್ಯವಸ್ಥೆಯಲ್ಲಿ ಉತ್ತಮ ಫಲಿತಾಂಶ ನೀಡಿದ್ದು ನನಗೆ ತಿಳಿದಿರುವಂತೆ ಎಲ್ಲಿಯೂ ಬಿಸಾಡದೆ ಅರಳಿಯಲ್ಲಿ ಮಾತ್ರ ಬಿಸಾಡಿ ಸಿಕ್ಕಿರುವುದು ಗಮನಿಸಿದರೆ ನನ್ನ ಬೆಳವಣಿಗೆಯನ್ನು ಹಾಗೂ ಚಾಕ್ಲೇಟ್ನ ಮಾರುಕಟ್ಟೆಯ ಉತ್ತಮ ಫಲಿತಾಂಶವನ್ನು ಸಹಿಸದೆ ನನ್ನನ್ನು ವೈಯಕ್ತಿಕವಾಗಿ ಕುಂಠಿತಗೊಳಿಸಲು ಹುನ್ನಾರ ನಡೆಸುತ್ತಿರಬಹುದು ಎಂದೆನಿಸುತ್ತದೆ. ಯಾಕೆಂದರೆ ಇಲ್ಲಿ ಬಹುಮುಖ್ಯವಾಗಿ ನಾನು ಮೂಲತಃ ಇದೇ ಅರಳಿ ಗ್ರಾಮದವನು. ಯಾವುದಕ್ಕೂ ತನಿಖೆಯಲ್ಲಿ ತಿಳಿದು ಬರಲಿದೆ, ಕಾದು ನೋಡೋಣ ಎಂದರು.
ಒಳ್ಳೆ ರೆಸ್ಪಾನ್ಸ್ ಇದೆ ಚಾಕ್ಲೇಟ್. ಇಲ್ಲೆಲ್ಲ ಆಲ್ರೆಡಿ ಹಾಸನ್ ಡಿಸ್ಟಿಕ್ ಅಲ್ಲಿ ಡಿಸ್ಟ್ರಿಬ್ಯೂಟ್ ಇದ್ದಾರೆ. ಅಲ್ಲಿ ಕಡೆಯಿಂದ ಎಲ್ಲರಿಗೆ ಸಪ್ಲೈ ಆಗ್ತದೆ, ಹೋಲ್ಸೇಲ್ ಸಪ್ಲೈ ಆಗ್ತದೆ, ಎಲ್ಲ ಸಲ ಕಡೆ ಸಪ್ಲೈ ಆಗ್ತದೆ. ಅದು ಒಂದು ನ್ಯೂಸ್ ಬಂತು, ಅದೇ ಏನೋ ತುಂಬಾ ಕಡೆ ಚಾಕ್ಲೇಟ್ಸ್ನ ಇದು ಮಾಡ್ತಾವ್ರೆ ಅಂತ, ಎಸಿತಾವ್ರೆ, ಇಲ್ಲಿ ತುಂಬಾ ಪ್ಯಾಕೆಟ್ಸ್ಗಳೆಲ್ಲ ಇದಾಗಿದೆ ಅಂತ. ಆಕ್ಚುಲಿ ಇದು ಏನೂ ಇಲ್ಲ, ನಮ್ಮ ಕಡೆಯಿಂದ ನಮ್ಮ ಹತ್ರ ಸರ್ಟಿಫಿಕೇಶನ್ಸ್ ಎಲ್ಲ ಇದೆ, ನಮ್ಮ ಹತ್ರ ಪ್ರಾಡಕ್ಟ್ ಸರ್ಟಿಫಿಕೇಶನ್ಸ್ ಇದೆ, ನಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ ಇದಿದೆ. ಪ್ಲಸ್ ನಮ್ಗೆ ಹಿಂಗೆ ಜಸ್ಟ್ ನಾನು ಆಸ್ ಏನಕ್ಕೆ ಬಂದೆ, ನನ್ನ ಕಂಪ್ನಿ ಎಂಪ್ಲಾಯ್ ಏನಕ್ಕೆ ಬಂದೆ ಅಂದ್ರೆ ನಮ್ಮ ಚಾಕ್ಲೇಟ್ ಏನು ಪ್ರಾಬ್ಲಮ್ ಇಲ್ಲ, ಯಾರೋ ಹೆಸರು ಹಾಲ್ ಮಾಡಕ್ಕೆ ಎಸಿತಾವ್ರೆ, ಎಲ್ಲ ಹೆಸರು ಹಾಲ್ ಮಾಡಕ್ಕೆ ಎಸಿತಾವ್ರೆ. ಏನು ಇದೊಂದು ಬಾಕ್ಸು ಕೂಡ ನಮಗೆ ರೋಡಲ್ಲಿ ಸಿಕ್ಕಿದೆ, ಮೇಡಮಿಗೆ ಸಿಕ್ಕಿದೆ, ಅವರು ನಮಗೆ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಆಕ್ಚುಲಿ ಅನ್ಫಾರ್ಚುನೇಟ್ಲಿ ನಾನು ಇದೇ ಊರನು, ಸೊ ನನ್ನ ಸ್ವಂತ ಅವ್ರು ಬಂದ್ಬಿಟ್ಟು ಇದೆ, ಓಕೆ. ಸೊ ಅದಕ್ಕೆ ಈಗ ನನ್ ನಾನು ಕಂಪ್ನಿ ಎಂಪ್ಲಾಯ್ ಅಲ್ವಾ, ಸೊ ನನಗೆ ಗೊತ್ತಿರುತ್ತೆ ಎಲ್ಲೆಲ್ಲಿ ಹೋಗ್ತದೆ ಅಂತ. ನಾನು ಇನ್ವೆಸ್ಟಿಗೇಟ್ ನಾವು ಮಾಡ್ತಾ ಇದೀವಿ, ನಾವು ಎಲ್ಲೆಲ್ಲಿ ಹೋಗಿದ್ದೆ ಏನೇನು ಮಾಡಿದ್ದೇವೆ ಅಂತ ಅದು ಮಾಡ್ತಾ ಇದೀವಿ. ಪ್ಲಸ್ ಚಾಕ್ಲೇಟ್ ಬಗ್ಗೆ ಏನೂ ಡೌಟ್ ಇಲ್ಲ, chocolate one of the best chocolate ಹೇಳ್ಬೋದು. ನೀವು ಜಸ್ಟ್ ಒಂದು ಟೇಸ್ಟ್ ಬೇಕಾದ್ರೆ ಇದೇ ಬಿಜಿಯಲ್ಲಿ ಸಿಕ್ಕಿರೋ ನಮ್ಮ ಚಾಕ್ಲೇಟ್ ಟೇಸ್ಟ್ ಮಾಡಿ.
ಓಕೆ, ಒಂದು ಟೇಸ್ಟ್ ಮಾಡಿ ಹೀಗೆ. ಸೊ ಒಂದು ಟೇಸ್ಟ್ ಮಾಡಿ ಹೇಳಿ. ನಾನು ಒಂದು ಟೇಸ್ಟ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಚಾಕ್ಲೇಟ್ ಬಗ್ಗೆ ಏನೂ ಇದಿಲ್ಲ. ಜಸ್ಟ್ ಏನಂತ ಹೇಳ್ತೇನೆ ಅಂತ ಹೇಳಿದ್ರೆ, ಇದು ಬೇರೆ ಕಡೆ ಎಲ್ಲೂ ಆಗಿಲ್ಲ. ನಾನು ಆಕ್ಚುಲಿ ತುಂಬಾ ಡಿಸ್ಟ್ರಿಕ್ಟ್ಸ್ ನೋಡ್ಕೊಂತೀನಿ. ನಾನು ಚಿಕ್ಕಮಗಳೂರು, ಮಡಿಕೇರಿ, ಹಾಸನ್, ಇದಕ್ಕೆ ಮೈಸೂರ್ದು ನಾನೇ ಮ್ಯಾನೇಜ್ ಮಾಡೋದು. ಸೊ ಎಲ್ಲೂ ಈ ತರ ಚಾಕ್ಲೇಟ್ಸ್ ಇಲ್ಲಿ ಬಿದ್ದಿದೆ, ಈ ತರ ಆಗಿದೆ ಅಂತ ಎಲ್ಲೂ ಆಗಿಲ್ಲ. ಇದು ಏನಕ್ಕೆ ಆಗ್ತದೆ ಅಂತ ನಾವು ಇದ್ ಮಾಡ್ತಾ ಇದೀವಿ. ಜಸ್ಟ್ ಏನಂತ ಹೇಳಿದ್ರೆ, ಆ ಇದ್ ಮಾಡ್ತಾ ಇದೀವಿ. ಏನೋ ನಾನು ಇದೇ ಊರವನು, ಮೇ ಬಿ ಇದೇ ನನ್ ನನ್ಗೋಸ್ಕರ ಏನಾದ್ರು ಮಾಡಿರ್ಬೋದು, ಇಲ್ಲ ಏನೋ ಒಂದು ಆಗಿದೆ, ಯಾರೋ ಷಡ್ಯಂತ್ರ ನಡ್ಸಿ ನಡ್ತಿದ್ದಾರೆ ಅಷ್ಟೇ, ಏನೇ ಇಲ್ಲ. ಇದು ಚಾಕ್ಲೇಟ್ಸ್ ತುಂಬಾ ಚೆನ್ನಾಗಿದೆ. ಓಕೆ, ಚಾಕ್ಲೇಟ್ಸ್ ಬಗ್ಗೆ ಏನೂ ಪ್ರಾಬ್ಲಮ್ ಇಲ್ಲ. ಸೊ ನನ್ನ ಸೀನಿಯರ್ ಮ್ಯಾನೇಜರ್ಸ್ಗಳಿಗೆ ಎಲ್ಲರಿಗೆ ನಾವು ಅಪ್ಡೇಟ್ ಮಾಡಿದ್ವಿ. ಕಂಪನಿ ಸಿ ಒ ತನಕನೂ ಹೋಗಿದೆ. ಸೊ ಎಲ್ಲ ಬಾಸಸ್ ಎಲ್ಲ ನಮ್ಗೆ ಇದಾರೆ. ನಾವ್ ಏನಿದೆ ಅದು ನೋಡೋಣ. ಅದು ಎನ್ ಎಸ್ ಯಾರೋ ನೇಮ್ ಹಾಲ್ ಮಾಡೋಕ್ಕೋಸ್ಕರ ಸೇಲ್ಸ್ ಚೆನ್ನಾಗಿದೆ. ನನ್ ಆ, ನಾನು ಕಡೆ ಎಲ್ಲ ಕಡೆ ಸೇಲ್ಸ್ ಹೋಗ್ತೀನಿ, ಸೇಲ್ಸ್ ಹಾಲ್ ಮಾಡಕ್ಕೆ ಯಾರೋ ಮಾಡ್ತಾ ಇರ್ಬೋದು. ಸೊ ನಮ್ಗೆ ಆಕ್ಚುಲಿ ಏನು ಇನ್ನು ಗೊತ್ತಿಲ್ಲ. ನಾವು ಇನ್ನೂ ಇದು ಮಾಡ್ತಾ ಇದೀವಿ, ನೋಡ್ತಾ ಇದೀವಿ, ಯಾರು ಮಾಡ್ತಾರೆ ಅನ್ನೋದು ಗೊತ್ತಾಗ್ಬೇಕು. ಮಾಡಿದ ತಕ್ಷಣ ನಾವು ನಿಮ್ಗೆ ಅಪ್ಡೇಟ್ ಮಾಡ್ತೀವಿ ಇದ್ರ ಬಗ್ಗೆ.
Ganesh, T V forty six Malenadu news, Arehalli.